ಏನೋ ಕ್ವಶನ್ ಕೇಳಿದ್ರೆ ಕೇಳಿರಿ ನೀವು ಮತ್ತೆ ನಂದು ನಾನು ಹೇಳದೇ ನಾನು ರಾಮ್ ರಾಂಧೂರು ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಾದೇ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಅವ್ರು ಸಪೋರ್ಟ್ ಮಾಡ್ತೀವಿ ನಾವು ಗೆಲ್ಲಿಸ್ತಾ ಇದ್ದೀವಿ ನಾವು ಯಾವ್ದು ಬಣ್ಣ ನಾವೆಲ್ಲ ತಟ್ಟಸ್ಥ ಬಣ್ಣ ಜಾರಕಿಹೊಳಿ ಅವ್ರದ್ದು ಇಲ್ಲ ಬೇರೆ ಯಾವ ಬಣ್ಣ ಇದು ನನಗೇನು ಗೊತ್ತಿಲ್ಲ ಯಾವುದಕ್ಕೆ ಧವನ್ ಅವರು ಅವ್ರು ಬೆಂಬಲಿಸೋದು ನನ್ಗೆ ಗೊತ್ತಿಲ್ಲ ಧವನ್ ಅವರು ನಾನು ಸತೀಶ್ ಜಾರಕಿಹೊಳಿಗೆ ಹೇಳಿದೆ ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು ಬೇರೆ ಯಾವುದೋ ಕ್ಯಾಂಡಿಡೇಟ್ಗೆ ಅವಿರೋಧ ಮಾಡೋಣ ಅಂತ ಹೇಳಿದೆ ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮುಂಬಿಟ್ಟಿಗೆ ಅದು ಏನಾಯ್ತು ಗೊತ್ತಿಲ್ಲ ಪಾಪ ಸತೀಶ್ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ಟರು ಆದರೆ ನಮ್ಮ ತಾಲೂಕಿನ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ ಅವ್ರು ಮಾತು ಕೇಳಿಕೊಂಡು ಅವ್ರು ಸ್ವಲ್ಪ ಹಿಂದೆ ಸರದು ಅಂತ ನನಗೆ ಅನಿಸ್ತಾ ಇದೆ ಶನಿಗಳಿಗೆ ಗೊತ್ತಾ ಬರೀ ದುಡ್ಡು ಇಟ್ಕೊಂಡು ಬರೀ ಓಡಾಡ್ತಾ ಇದ್ದಾರೆ ಅವರೇ ಶನಿಗಳು ಅವ್ರು ದೊಡ್ಡ ಲೀಡ್ರಾಗ ಕೊಡ್ತಾವ್ರೆ ಇದು ಏನಿಲ್ಲ ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಲೀಡ್ರಾಗೆ ಬರೀ ಹಣದ ಚಾಲಿ ಚಾ ಇಟ್ಕೊಂಡು ಓಡಾಡ್ತಾವ್ರೆ ಈ ಚುನಾವಣೆ ದುಡ್ಡಿಂದು ದುಡ್ಡಿನ ವ್ಯವಸ್ಥೆನೇ ಇರಲಿಲ್ಲ ಕಾಫಿ ಬಿಸ್ಲೆತ್ ಕೊಡ್ಕೊಂಡು ಹೋಗ್ತಾ ಇದ್ವಿ ಮೊದಲಿಂದನೂ ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರೇನ ಮಾಡ್ತಾ ಇದ್ದಾರೆ ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹೀಗೆಲ್ಲ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವೆಲ್ಲ ಒಂದಾಗಬೇಕು ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣದ ನಾವು ಸಪೋರ್ಟ್ ಮಾಡಕ್ಕೆ ಡಿಸೈಡ್ ಮಾಡಿದೆ ಏನ್ ಗೊಂದಲ ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು ಅವ್ರು ಬಿಜೆಪಿ ಆದ್ರು ಈ ಎಲೆಕ್ಷನ್ಗೆ ಆ ಇಲ್ಲಕ್ಕೂ ಸಂಬಂಧ ಇಲ್ಲ ಈ ಎಲೆಕ್ಷನ್ ನಾವು ತಮ್ಮರು ಥರ ಇರ್ತೀವಿ ಅದ್ರಾಗೆ ಅಪೋಸಿಷನ್ನ ಅವ್ರು ಅಕಸ್ಮಾತ್ ಅವ್ರು ಬಿ ಜೆ ಪಿನ್ ನಿಂತ್ಕೊಂಡು ನಾವು ಕಾಂಗ್ರೆಸ್ನ ನಿಂತ್ಕೊಂಡು ನಿಂತ್ಕೊತೀರಿ ಅದ್ರಾಗೆ ಅವ್ರ ಪಾರ್ಟಿ ಅವರು ನಮ್ಮ ನಾವು ಆಮೇಲೆ ಶತ್ರುಗಳನ್ನ ಸ್ತಂಭ ಈ ಪ್ರಶ್ನೆನೇ ಬರೋದು ಅವರಿಗೆ ಯಾರು ಕೇಳೋದು ನೀವು ಅವರು ಇಬ್ರು ಶತ್ರು ಯಾಕೆ ಶತ್ರುಗಳಾಗಬೇಕು ನಮ್ಮ ಆಸ್ತಿ ಅವ್ರು ಕಸ್ಕೊಂಡಿಲ್ಲ ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ ರಾಜಕೀಯ ಇತ್ಯರ್ಥ ನಾವೆಲ್ಲ ಫ್ರೆಂಡ್ಸೇ ರಾಜಕೀಯ ಬಂದಾಗ ಓಟ್ ಅವರು ಅವ್ರು ಓಟ್ ಅವ್ರು ಕೇಳ್ತಾರೆ ನಮ್ಮ ಓಟ್ ನಾವು ಕೇಳ್ತೀವಿ ಅಷ್ಟೇ ಆದ್ದರಿಂದ ಮುಂದೆ ಬರೋಂಥ ದಿನಗಳು ಅಂ ಅಂಥದ್ದೇನು ಕನ್ಫ್ಯೂಷನ್ ಇರುತ್ತೆ ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ ರಾಜಕೀಯ ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದ್ಮೇಲೆ ಜನರು ಏನು ಒಂದಿಲ್ಲದೆಲ್ಲ ನೀವು ಗೊಂದಲ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಪದೇ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರ ಅಷ್ಟೇ ನೀವು ಮಾಧ್ಯಮದವರು ನಾವು ಏನು ಗೊಂದಲ ಇಲ್ಲ ಜನಗಳು ಆರಾಮಿದ್ದಾರೆ ನೀವು ಮಾಡಿದ್ದು ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಆಗ್ತಾ ಇದ್ದಾರೆ ಇವಾಗ ಜನ ಓಕೆ ಥ್ಯಾಂಕ್ ಯು ನಮಸ್ಕಾರ ಖಂಡಿತ